ಈ ಗ್ಯಾಂಗ್ ಹುಟ್ಕೊಂಡಿದ್ದೇ ಹಣ ಮಾಡೋದಕ್ಕೆ. ಇಷ್ಟಕ್ಕೆಲ್ಲ ಕಾರಣ ಶ್ರೀಮಂತಿಕೆಯ ಜೀವನ ಮತ್ತು ಮಾಡಿಕೊಂಡ ಸಾಲ.
ರೂಪಾಗೇನಾಗಿದೆ, ಅವರು ತುಂಬ ಸಾಲದಲ್ಲಿದ್ದಾರೆ. ನಾವು ಅವ್ರ ಫ್ಯಾಮ್ ಮನೆಗೆ ಕೂಡ ಹೋಗಿ ನೋಡಿದೀವಿ, ಅವ್ರು ಸಾಲದಲ್ಲಿದ್ದಾರೆ. ಅವ್ರ ಮನೆ ಅನ್ನು ಆಲ್ರೆಡಿ ಏನು ಬೋಗಿಗೆ ಕೊಟ್ಟುಬಿಟ್ಟು ಆ ಅದೇ ಅಂಗಡಿಯಲ್ಲಿ ಮಲಗುವುದು, ಎದುರುಗಡೆ ಇದ್ದ ಹೇಮಾವತಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋದು, ಯಾರು ಎಳದ ಟೈಮಲ್ಲೇ ಸ್ನಾನ ಮಾಡಿಕೊಂಡು ಬಾತ್ರೂಮ್ ಗೀತ್ರೂಮ್ ಎಲ್ಲ ಹೋಗ್ಬಿಟ್ಟು ಬಂದು ಅಷ್ಟು ಕಷ್ಟದಲ್ಲಿ ಒಂದು ಜೀವನ.
ಹಾಸನದ ಪ್ರತಿಷ್ಠಿತ ಹೇಮಾವತಿ ಬಡಾವಣೆಯಲ್ಲಿ ಸ್ವಂತ ಮನೆ ಇದ್ರೂ ಈ ರೂಪಾಳ ಕುಟುಂಬ ವಾಸದ ಮನೆಯನ್ನ ಭೋಗ್ಯಕ್ಕೆ ಕೊಟ್ಟು ಆ ಅಂಗಡಿಯಲ್ಲೇ ವಾಸವಾಗಿತ್ತು. ಆ ಕಷ್ಟದಿಂದ ಹೊರಬರೋದಕ್ಕೆ ಹಣ ಬೇಕಿತ್ತು. ಅದಕ್ಕೆ ಆಕೆ ಈ ದಾರಿಯನ್ನ ಹಿಡಿದಿದ್ಲು. ಅವಳಿಗೆ ಸಹಾಯ ಮಾಡೋದಕ್ಕೆ ಅಕ್ಕ ತಂಗಿಯರು ಮುಂದೆ ಬಂದಿದ್ರು. ಅವರ ಜೊತೆ ಮಕ್ಕಳನ್ನ ಸೆಳೆದದ್ದು ಶ್ರೀಮಂತ ಬದುಕು. ಅವರು ಓದ್ತಾ ಇದ್ದದ್ದೇ ದೊಡ್ಡ ಕೆಲಸ ಹಿಡಿದು ದುಡ್ಡು ಮಾಡಬೇಕು ಅಂತ. ಅಲ್ಲಿವರೆಗೆ ಬಡತನದ ಜೀವನ ಯಾಕೆ ಬೇಕು? ಹೀಗೆ ಸುಲಭವಾಗಿ ಹಣ ಸಂಪಾದಿಸಬಹುದು ಅಂದ್ರೆ ಸದ್ಯಕ್ಕೆ ಹಾಗೆ ಮಾಡೋಣ ಅಂತ ಸಾಥ್ ಕೊಟ್ಟು ಈಗ ಮಣ್ಣು ತಿಂತಾ ಇದ್ದಾರೆ.
ದುಡ್ಡು ಮಾಡಬೇಕು, ಶ್ರೀಮಂತಿಕೆಯ ಜೀವನ ನಡೆಸಬೇಕು ಅನ್ನೋದು ಹೆಂಗೆಲ್ಲ ಆಡಿಸ್ಬಿಡುತ್ತೆ ನೋಡಿದ್ರಲ್ಲ. ಮಾನವೀಯತೆ ಮರೆತು ಜೀವ ತೆಗೆದು ಜೀವನಾನೇ ಹಾಳು ಮಾಡ್ಕೊಂಡ್ಬಿಟ್ರು. ಎಂಥ ಕೆಟ್ಟ ಯೋಚನೆ ಇನ್ಯಾರಿಗೂ ಬರ್ದಿರ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೇವೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Suvarna News.